ಪ್ರಾತಸ್ಮರಣೀಯ ಬಸವಾದಿ ಪ್ರಮಥರನ್ನ ಸ್ಮರಿಸಿ, ಮಹಾಮಾನವತವಾದಿ ವಿಶ್ವಗುರು ಕಲ್ಯಾಣದ ಅಣ್ಣ ಬಸವಣ್ಣನನ್ನು ಸ್ಮರಣೆ ಮಾಡಿ, ಮೈಸೂರು ಸಂಸ್ಥಾನ ಮಠದ ಎಲ್ಲ ಗುರು ಪರಂಪರೆಯನ್ನು ಸ್ಮರಿಸಿ, ಮೈಸೂರು ಸಂಸ್ಥಾನ ಮಠದ ಶಾಖಾ ಮಠವಾಗಿರುವಂಥ ಹನುಮಸಾಗರ ಪಟ್ಟಣದ ಕರಿಸಿದ್ದೇಶ್ವರ ಮಠದ ಮೂಲ ಕರ್ತೃ ಆಗಿರುವಂಥ ಕರಿಸಿದ್ದ ಶಿವಯೋಗಿಯನ್ನು ಸ್ಮರಣೆ ಮಾಡಿಕೊಂಡು, ಜೋಡು ಗದ್ದಿಗೆಯ ಒಡೆಯ ಕರಿಸಿದ್ದ ಶಿವಯೋಗಿಗಳ ಜಾತ್ರಾ ಮಹೋತ್ಸವ, ಈ ಜಾತ್ರಾ ಮಹೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರುವಂಥ ಶರಣ ಚರಿತಾಮೃತ ಪ್ರವಚನ, ಈ ಎಲ್ಲ ಪ್ರವಚನದ ಹರಿಕಾರರು, ಈ ಕಾರ್ಯಕ್ರಮದ ಎಲ್ಲ ಕೇಂದ್ರ ಬಿಂದುಗಳಾಗಿರುವಂಥವರು ತ್ರಿಭಾಷಾ ಪಂಡಿತರು, ತ್ರಿಕಾಲ ಲಿಂಗ ಪೂಜಾನಿಷ್ಠರು, ಅನುಭಾವಿಗಳು, ತತ್ವ ವಿಮರ್ಶಕರು, ಜ್ಞಾನಿಗಳು, ಸಂಗೀತದ ಸಾಮ್ರಾಟನಾಗಿರುವಂಥ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಜಗದ್ಗುರುಗಳು ನಮ್ಮ ಅಜ್ಜವರು ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಜಗದ್ಗುರು ವಿಜಯ ಮಹಂತ ಮಹಾಸನ್ನಿಧಿಯವರ ಪಾದ ಪದ್ಮಗಳಿಗೆ ಭಕ್ತಿಯ ಪ್ರಣಾಮವನ್ನು ಸಮರ್ಪಣೆ ಮಾಡಿ ನಿಮಗೆಲ್ಲ ಅಮೃತದ ಸುಧೆಯನ್ನು ಉಣಬಡಿಸ್ತಾ ಇರುವಂಥ, ಮತ್ತೇನು ಮನೆ ಹೋಗ್ತೀರಿ, ಇಲ್ಲೇ ಎಲ್ಲ ಇದ್ಕೊಂಡು ಅಡುಗೆ ಮಾಡಿ ಪ್ರಸಾದ ಮಾಡಿ ಒಮ್ಮೆ ನಾಳೆ ಹೋಗಿ ಮನೆಗೆ ಬಿಡಂತ ಏನಿಲ್ಲ. ಬಹಳ ಸುಂದರವಾದ ವಿಚಾರಗಳನ್ನು ಶಾಸ್ತ್ರೀಜಿಯವರು ಬೋಧನೆ ಮಾಡಿದರು ತಮಗೆಲ್ಲ. ಅದರಲ್ಲಿ ಶರೀರದ ಬಗ್ಗೆ ವಿಚಾರವನ್ನ ತಮಗೆಲ್ಲ ಉಣಬಡಿಸಿ, ಜೊತೆಗೆ ಯಾವುದು ಈ ಭೂಮಿ ಮೇಲೆ ಹುಟ್ಟುತ್ತದೆ ಅದಕ್ಕೆ ಸಾವು ಇದ್ದೇ ಇರ್ತೈತಿ ಅನ್ನುವಂಥ ಮಾತುಗಳನ್ನು ಸಹಿತ ನಾವು ಕೇಳಿದ್ವಿ. ಸಾವಿಗೆ ಯಾರು ಹೆದರಬಾರದು ಅನ್ನುವಂಥ ವಿಚಾರವನ್ನ ಕೇಳಿದ್ವಿ. ಮಹಾತ್ಮರನ್ನ ನಿಂದನೆ ಮಾಡಿದ್ರೆ ಏನಾಗುತ್ತಾ ಅನ್ನೋದಕ್ಕೆ ನಾವೆಲ್ಲ ನಿದರ್ಶನಗಳನ್ನು ಕೇಳಿದ್ವಿ, ಘಟನೆಗಳನ್ನು ಕೇಳಿದ್ವಿ. ಈ ಭೂಮಿ ಮೇಲೆ ಒಬ್ಬ ಮನುಷ್ಯ ತಾಪತ್ರೆಯೊಳಗ ಬಳಲ್ತಾ ಇರ್ತಾನೆ. ನೋವಿನ ಸಂಗತಿಯಲ್ಲಿರುವಂತ ಮನುಷ್ಯ, ತಾಪತ್ರೆಯಲ್ಲಿ ಬಳಲುವಂತ ಮನುಷ್ಯ ಆ ತಾಪತ್ರೆಯಿಂದ ದೂರ ಆಗ್ಬೇಕಂದ್ರ ಎಲ್ಲಿ ಹೋದ್ರ ದೂರ ಆಗಕ್ ಸಾಧ್ಯ ಆಗ್ತದೆ? ಎಲ್ಲಿ ಹೋದ್ರ ದೂರ ಆಗ್ತದೆ ಅಂದ್ರೆ ಕಾಶಿಗೆ ಹೋದ್ರೆ ದೂರ ಆಗೋದಿಲ್ಲ, ರಾಮೇಶ್ವರಕ್ಕೆ ಹೋದ್ರೆ ದೂರ ಆಗೋದಿಲ್ಲ. ಅಷ್ಟ ತೀರ್ಥಗಳನ್ನ ನೋಡಿಕೊಂಡು ಬಂದ್ರ, ಕುಡ್ಕೊಂಡು ಬಂದ್ರೆ ದೂರ ಆಗೋದಿಲ್ಲ.
ಎಲ್ಲಿಗೆ ಹೋದ್ರೆ ದೂರ ಆಗ್ತದಂದ್ರೆ, ಊರೊಳಗೊಂದು ಮಠ ಇರ್ತದೆ. ಆ ಮಠದ ಕರ್ತೃ ಕರ್ಸಿದ್ದಜ್ಜ ಆಗಿರ್ತಾನ. ಕರ್ಸಿದ್ದಜ್ಜನ ನಂತರ ಇರುವಂತ ಪೂಜ್ಯರೇ ನಮಗೆ ಕರ್ಸಿದ್ದಜ್ಜ ಅನ್ನುವಂಥ ಭಾವನೆಯೊಳಗ ಗುರುವಿನ ಹತ್ರ ಬಂದ್ರೆ ಮಾತ್ರ ತಾಪತ್ರಗಳು ದೂರ ಆಗ್ತವ, ತೊಂದರೆಗಳು ದೂರ ಆಗ್ತವ. ನಿಮಗೆ ಬಹಳ ಎಲ್ಲರೂ ಸಂಸಾರಿಗಳದಿರಿ, ನೀವೆಲ್ಲ ಸಂಸಾರಿಗಳು. ಗುರು ಏನ್ ಮಾಡ್ತಾನೆ? ನಿಮಗೆಲ್ಲ ಸಣ್ಣ ಸಣ್ಣ ಕೂಸುಗಳಿರ್ತಾವ. ಡಿಲಿವರಿ ಆದ್ಮೇಲೆ ಆ ಕೂಸು ಹಿಂಗ ಸೀದಾ ಮಲಗಿಸಿದ ಮೇಲೆ ಹಿಂಗ ಹೊಳ್ಳಿ ಬೀಳ್ತದಲ್ಲ, ಏನಂತೀರಿ? ಬಕ್ಬಾರ್ಲಿ ಬೀಳೋದ ಏನಂತೀರ? ದಬ್ಬ ಬೀಳೋದು. ಎಷ್ಟು ತಿಂಗಳಿಗೆ, ಎಷ್ಟು ವರ್ಷಕ್ಕೆ ದಬ್ಬ ಬೀಳ್ತೈತದು? ಎಷ್ಟು ವರ್ಷ ರೀ? 20-25 ವರ್ಷಕ್ಕೆ ದಬ್ಬ ಬೀಳ್ತೈತೆ. ಎಷ್ಟು ವರ್ಷ? 6 ತಿಂಗಳಿಗೆ ಆ ಕೂಸು ತಾಯಿಯ ಗರ್ಭದಿಂದ ಭೂಗರ್ಭಕ್ಕೆ ಬಂದ ಮೇಲೆ 6 ತಿಂಗಳಿಗೆ ಆ ಕೂಸು ಹಿಂಗ ಅಂಗಾತ ಇರುವಂತ ಕೂಸು ಮರಳಿ ಹೊಳ್ಳಿ ಮಲಗ್ತದಲ್ಲ, ಆ ಸಮಯದೊಳಗೆ ಹೆತ್ತ ತಾಯಿ ಏನ್ ಮಾಡ್ತಾಳಂದ್ರ ಆ ಕೂಸನ್ನ ಹಾಲಿನೊಳಗೆ ಹಾಕ್ತಾಳ. ಹಾಲಂದ್ರೆ ಕುಡಿಯೋದಲ್ಲ, ಪಡಸಾಲಿಯೊಳಗೆ ಹಾಕ್ತಾಳ. ಬಹಳ ಜನ ಏನಾರ ಹೇಳಿದ್ರೆ ಏನಾರ ತಿಳ್ಕೊಂಡ್ಬಿಡ್ತೈತಿ ಮಂದಿ. ಅದಕ್ಕೆ ಹಾಲು ಅಂದ್ರ ಕುಡಿಯುವ ಹಾಲಲ್ಲ, ಪಡಸಾಲಿ ಅಂತ ಕರೀತಾರಲ್ಲ, ಅದಕ್ಕೆ ಹಾಲು ಅಂತ. ಆ ಹಾಲಿನೊಳಗೆ ಹಾಕ್ತಾಳ ಆ ಮಗುವನ್ನ. ಹಾಕಿ ಎಷ್ಟು ಮುದ್ದಾಗಿ ಆ ಮಗುವಿಗೆ ಶೃಂಗಾರ ಮಾಡ್ತಾಳಂದ್ರ, ನನ್ನ ಮಗ ಹೊಳ್ಳಿ ಬೀಳ್ತದ, ಹೊಳ್ಳಿ ಬೀಳಲಾರ್ದಂಗ ಸುತ್ತಲೂ ಅರಬಿಯನ್ನ ಒಡ್ಡಿ ಕಟ್ತಾಳ ಆಕಿ. ರೌಂಡಾಗಿ ಅರಿವಿ ಇಡ್ತಾಳ. ಇಡ್ತಾಳಲ್ಲ, ಇಡ್ತಾಳ. ಇಟ್ಟ ಮೇಲೆ ಮಗ ಎಲ್ಲಿ ಹೋಗೋದಿಲ್ಲ, ಉಳ್ಕೊಂತ ಹೋಗೋದಿಲ್ಲ, ಹರಿದು ಹೋಗೋದಿಲ್ಲ, ಜಾರಿ ಹೋಗೋದಿಲ್ಲ ಅನ್ನುವಂಥ ಭಾವನೆಯೊಳಗ ಸುತ್ತಲೂ ಬಟ್ಟೆಯನ್ನ ಒಡ್ಡಿ ಕಟ್ಟಿ ಆ ಕೂಸನ್ನ ಅದರೊಳಗೆ ಹಾಕಿ ಒಳಗೆ ಹೋಗಿ ರೊಟ್ಟಿ ಮಾಡ್ತಿರ್ತಾಳ. ರೊಟ್ಟಿ ಮಾಡ್ತಿರ್ತಾಳ. ಮಾಡುವಂತ ಸಂದರ್ಭದೊಳಗೆ ಈ ಭೂಪ ಬರ್ತಾನ, ಆ ಮಗುವಿನ ತಂದೆ. ಅದು ಬರೋದ್ರೊಳಗೆ ಏನ್ ಮಾಡಿರ್ತದ ಅಂದ್ರೆ ಒಂದಾಕ್ ಮಾಡಿರ್ತೈತಿ, ಎರಡಾಕ್ ಮಾಡಿರ್ತೈತಿ, ಎರಡು ಕೂಡಿ ಒಂದು ಮಾಡಿರ್ತೈತಿ. ಅದು ಹಾಲಿನೊಳಗೆ ಹಾಕಿರುವಂತ ಕೂಸು ಒಂದಾಕ್ ಮಾಡಿರ್ತದ, ಎರಡಾಕ್ ಮಾಡಿರ್ತದ, ಎರಡು ಕೂಡಿ ಒಂದು ಮಾಡಿರ್ತದ. ಇವ ಒಳಗಿಂದ ಹೊರಗಿಂದ ಒಳಗೆ ಕಾಲಿಟ್ಟವನ ನೋಡ್ತಾನ ಅದ್ರ ಆಕಾರ. ಥೂ ತೂ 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 ತೂ, ಚೀ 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 ಚೀ, ಏ ಬಾಯಿಲೆ ಕರೆದ. ಏನ್ರಿ ಬಾಯಲ್ಲಿ ಒಂದಾಕ್ ಮಾಡ್ಯಾನ, ಎರಡಾಕ್ ಮಾಡ್ಯಾನ, ಎರಡು ಕೂಡಿ ಒಂದು ಮಾಡ್ಯಾನ, ನೋಡು ಬಾಯಿಲ್ಲ ಅಂದವ. ಅಂದ ಮೇಲೆ ಮಗುವನ್ನ ಮುಟ್ಟಲಿಲ್ಲ.
ಯಾಕಂದ್ರೆ ಮಗು ಹೊಲಸಿನಿಂದ ತುಂಬಿದೆ ಈ ದೇಹ ಅನ್ನುವಂಥ ಭಾವನೆಯೊಳಗ ಹೆತ್ತ ತಂದೆ ಮಗನನ್ನ ಮುಟ್ಟಲಿಲ್ಲ. ಆ ಮಗನನ್ನ ಹೆತ್ತಿರುವಂತ ತಾಯವ್ವನಿಗೆ ಹೇಳಿ ಕರೆಸಿ ಆ ಹೆಣ್ಮಗಳಿಗೆ ಹೇಳ್ತಾನ, ಮೊದಲು ತಗೊಂಡು ಹೋಗು, ಸ್ವಚ್ಛ ಮಾಡು ಅಂತಾನ. ಅವಾಗ ಆ ತಾಯಿ ಒಳಗಡೆ ರೊಟ್ಟಿ ಮಾಡುವಂತ ಸಮಯದೊಳಗ ಮಗ ಹಿಂಗ ಆಗ್ಯಾನ ಅನ್ನೋದು ಅಷ್ಟ ತಡ ಹಿಟ್ಟಿನ ಗೈಲೆ ಓಡಿ ಬರ್ತಾಳ. ಓಡಿ ಬಂದು ಎತ್ಕೊಳ್ತಾಳ. ನನ್ನ ಬಂಗಾರ, ನನ್ನ ಮುತ್ತಿನ ಚೆಂಡ, ನನ್ನ ಸಕ್ಕರೆ ಗುಂಡ, ನನ್ನ ಬೆಲ್ಲದ ಗುಂಡ ಅಂತ ಎರಡೂ ಕೈಲಿ ಹಿಡ್ಕೊಂಡು ಹೋಗಿ ಬಚ್ಚಲದಾಗ ತಗೊಂಡು ಹೋಗಿ ಉಗುರ ಬೆಚ್ಚನ ನೀರು ಹಾಕಿ ಮೈ ತೊಳೆದು ಒದ್ದೆ ಮಲ್ಲು ಬಟ್ಟಿಯಿಂದ ಒರೆಸಿ ಒಂದಿಷ್ಟು ಪೌಡರ್ ಹಾಕಿ ಒಂದಿಷ್ಟು ಕಾಡಿಗೆ ಹಚ್ಕೊಂಡು ಮಗುವನ್ನ ಎತ್ಕೊಂಡು ತಾಯಿ ಹೊರಗೆ ಹಾಲಿನೊಳಗೆ ಬಂದ್ರೆ ಸಾಕು, ಅವ ಅಂತಾನ, ಬಾಲೇ ನನ್ನ ರಾಜ ಅಂತಾನ. ಅವಾಗ ಅವ ಯಾರು? ಅಪ್ಪ. ಯಾಕ ಹೊಲಸಿದ್ದಾಗ ಮುಟ್ಟಲಿಲ್ಲ? ಹೊಲಸೆಲ್ಲವನ್ನ ತೊಳೆದ ಮೇಲೆ, ಶೃಂಗಾರಗೊಂಡ ಮೇಲೆ, ಮಗು ಶುಭ್ರವಾದ ಮೇಲೆ ಹೆತ್ತ ತಂದೆ ಯಾವಾಗ ಮಗುವನ್ನ ಎತ್ಕೊಳ್ತಾನಲ್ಲ, ಹಂಗ ನಾವಿಲ್ಲಿ ಅರ್ಥ ಮಾಡಿಕೊಳ್ಬೇಕು. ಲೌಕಿಕದ ವಿಚಾರದೊಳಗ ಒಬ್ಬ ತಾಯಿ ಮಗುವಿನನ್ನ ಸಂಸ್ಕಾರ ಕೊಟ್ಟು, ಮಗುವಿಗೆ ಶೃಂಗಾರ ಕೊಟ್ಟು, ಮಗುವಿನ ಸ್ವಚ್ಛಗೊಳಿಸಿದಾಗ ಹೊಲಸಾಗಿರುವಂತ ಮಗು ಶುದ್ಧವಾದಾಗ ತಂದೆ ಹಂಗ ಎತ್ಕೊಂಡು ಅಪ್ಕೊಳ್ತಾನಲ್ಲ, ಹಂಗ ಸಂಸಾರ ಅನ್ನುವಂಥ ಸಾಗರದೊಳಗ ನಾವೆಲ್ಲ ಬಿದ್ದು ಒದ್ದಾಡ್ತಾ ಇದ್ದೀವಲ್ಲ, ಬಿದ್ದು ಒದ್ದಾಡುವಂತ ಈ ಸಂಸಾರದ ತಾಪತ್ರಗಳನ್ನು ದೂರು ಮಾಡುವಂತ ತಾಯಿ ಯಾರು ಅಂದ್ರೆ ಇಲ್ಲಿ ಕುಳಿತಿರುವಂತ ಜಗದ್ಗುರು ಮಹಾಸನ್ನಿಧಿಯವರು. ಇವರು ಯಾವಾಗ ನಮ್ಮನ್ನು ಸ್ವಚ್ಛ ಮಾಡ್ತಾರ, ಶುಭ್ರಗೊಳಿಸ್ತಾರ, ಯಾವಾಗ ನಮಗ ಆಚಾರ ವಿಚಾರ ಧರ್ಮ ಬೋಧನೆಗಳನ್ನ, ಅಷ್ಟಾವರಣಗಳನ್ನ, ಷಟಸ್ಥಲಗಳನ್ನ ಬೋಧಿಸ್ತಾರ, ಅವಾಗ ಮೇಲಿರುವಂತ ನಮ್ಮ ತಂದೆ ಪರಮಾತ್ಮ ಆರ್ಲೇ ನನ್ನ ಮಗನ ಅಂತ ತಿಳ್ಕೊಂಡು ಅಪ್ಪಿಕೊಂಡು ಎತ್ತಿಕೊಂಡು ತನ್ನ ತೊಡೆಯ ಮೇಲೆ ಇಟ್ಕೊಳ್ತಾನ ಶಿವ ಪರಮಾತ್ಮ ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ದೇವರು ತಂದೆಯಾದರೆ ಈ ಭೂಮಿಯ ಮೇಲೆ ತಾಯಿ ಯಾರು ಅಂದ್ರ ನಮ್ಗೆ ಸಿಕ್ಕಿರುವಂತ ಗುರುವರ್ಯರೇ ನಮಗೆ ತಾಯಿ ಅನ್ನುವಂಥ ಭಾವ. ಅದಕ್ಕೆ ನಾ ಹೇಳೋದು, ಗುರುವನ್ನ ನಿಂದಿಸಬಾರದು, ಗುರುವನ್ನ ಯಾರೂ ನಿಂದಿಸಬಾರದು. ಸಾವು ಯಾರನ್ನೂ ಬಿಡೋದಿಲ್ಲ. ಎಂತ ಮಹಾತ್ಮ ಇರ್ಲಿ, ತ್ರಿಕಾಲ ಲಿಂಗ ಪೂಜಾವಂತನಿರ್ಲಿ, ಮಹಾಜ್ಞಾನಿ ಇರ್ಲಿ, ಎಲ್ಲರೂ ಹುಟ್ಟಿದ ಬಳಿಕ ಒಂದು ದಿನ ಈ ಭೂಮಿಯನ್ನು ಬಿಟ್ಟು ಹೋಗಲೇಬೇಕು. ಅದಕ್ಕೆ ಹೇಳ್ತಾರಲ್ಲ, ದೇವರ ಮನೆ ಇದು ಈ ಜಗವೆಲ್ಲ, ಬಾಡಿಗೆದಾರರು ಜೀವಿಗಳೆಲ್ಲ. ನಾವೆಲ್ಲ ಬಾಡಿಗೆದಾರರು. ಹಾಗೆ ಸಾವು ಬರ್ತೈತಿ ಅಂದ್ರೆ ಸಾವಿಗೆ ಭಯ ಪಡಬಾರ್ದು. ಎಂತ ಮಂದಿ ಐತಂದ್ರೆ ಇವತ್ತಿನ ದಿನಮಾನದೊಳಗ ಸ್ವಾಮಿಗಳಾದವ್ರು ಯಾರಾರ ಹಿಂಗ ಸತ್ತಾರೆ ಬರ್ರಿ ಆಚಾರ ಅಂತ ಯಾರ ಫೋನ್ ಹಚ್ಚಿ ಕರೆದ್ರ ಅಂದ್ರೆ ಹೊಕ್ಕಾರ ಸ್ವಾಮಿಗಳು. ನಾನು ಒಂದ್ ಕಡೆ ಹೋಗಿದ್ದೆ. ಹೋದಾಗ ಮತ್ತೆ ಭಾಳ ಪ್ರೀತಿ ಭಕ್ತ ಕರೆದಾಗ ಹೋಗಿರ್ತಾರ. ಮುಂದೆ ಕುಂತ ಅಳ್ತಿರ್ತಾವ್ರಿ ಇವ್ರು. ಹೆಂಗ ಅಳ್ತಾರಂದ್ರೆ ಹಾಡ್ಯಾಡಿ ಅಳ್ತಿರ್ತಾರ. ನೀ ನನಗೆ ಗತಿಯಾಗಿದ್ದಿ, ನೀ ಹೋದ ಮೇಲೆ ನನಗೆ ಯಾರು ಗತಿ ಅಂತ ಎಲ್ಲ ಹಾಡ್ಯಾಡಿ ಅಳ್ತಿರ್ತಾರ. ನಾನು ಪಾಪ ಪ್ರೀತಿಯಿಂದ ಕರೆದ್ರು ಅಂತ ಮಾಲಿ ತಗೊಂಡು ಹೋಗಿ ಮಾಲಿ ಹಾಕಕ್ ಹೋದಾಗ ಅವನು ಹೆಂಡತಿ ಅಂದ್ಲು ನನಗ, ಕರೆ ಕರೆ ಸ್ವಾಮಿ ಆದ್ರೆ ನನ್ನ ಗಂಡನ ಬದುಕಿಸೊಂದು ಹಾಕಿ ಇನ್ನು ಮೇಲೆ ಎಲ್ಲಿ ಸತ್ತಲ್ಲಿ ಹೋಗಬಾರ್ದು ಅನಿಸುತ್ತೆ ನನಗೆ. ಅಂದ್ರೆ ಇಷ್ಟು ವಿಚಿತ್ರ ಇರ್ತದೆ. ಊರಾಗ ಒಬ್ಬವ ಗೌಡನ ದೋಸ್ತ ಸತ್ತಿದ್ದ. ಗೌಡನ ದೋಸ್ತ ಸತ್ತ ಮೇಲೆ ಚಡ್ಡಿ ದೋಸ್ತವ, ಗೌಡನ ದೋಸ್ತ ಅಂದ್ರೆ ಸದಾ ಕಾಲ ಅವನಿಂದ ಇರ್ತಿದ್ದ. ಇವ್ರಾಗ ಭಾಳ ಮಂದಿ ಒಬ್ರಿಂದ ಒಬ್ರು ಇರ್ತಾರ ಯಾವಾಗ ಅಂದ್ರೆ ಅಷ್ಟು ಪ್ರೀತಿ ಬಾಂಧವ್ಯ ಇರ್ತೈತಿ. ಅದಕ್ಕ ಒಬ್ರಿಂದ ಒಬ್ರಿಗೆ ಇರೋರಿಗೆ ಅಂತಾರ ಚಡ್ಡಿ ದೋಸ್ತರು ಅಂತಾರ, ಇಲ್ಲ ಆತ್ಮೀಯ ಆಪ್ತ ಗೆಳೆಯ ಅಂತ ಕರೀತಾರ. ಹಂಗ ಗೌಡನ ಹಿಂದ ಆಪ್ತ ಗೆಳೆಯ ಇದ್ದ, ಅವ ಸತ್ ಬಿಟ್ಟ. ಸತ್ತ ಮೇಲೆ ಊರಾಗ ಸುದ್ದಿ ಮೂಡ್ತವನಿಗೆ ಗೌಡನಿಗೆ, ಏನೋ ಮತ್ತೆ ನಿನ್ನ ಆಪ್ತ ಗೆಳೆಯ ಸತ್ತು ಬಿಟ್ಟಾನ, ಮತ್ತೆ ಹೆಂಗ? ಗೌಡಂದ, ಒಂದು ಮಾಲಿ ತಗೊಳ್ಳೋಣ, ಅವ ಸತ್ತಾನ, ಮತ್ತೆ ಸಾಯೋ ಮಟ್ಟ ನನ್ನ ಜೊತೆಗೆ ಇದ್ದ, ಒಂದು ಮಾಲಿ ತಗೊಂಡು ಅವನಿಗೆ ಒಂದು ಮಾಲಿ ಹಾಕಿ ಕೃತಜ್ಞತೆಯನ್ನು ಸಲ್ಲಿಸಿ ಬರೋಣ ಅಂತ ಒಂದು ನಾಲ್ಕು ಜನನ ಕರ್ಕೊಂಡು ಹೋದ. ಮನೆ ಮುಂದೆ ಹೋದ. ಕಾಟ ಮೇಲೆ ಗುಡ್ಡಕ್ಕೆ ಬಡದಿದ್ರ ಅವನ್ನ. ಕಾಟಿನ ಮುಂದ ಮಗಳು ಕುಂತಿದ್ಲು, ತಾಯಿನೂ ಕುಂತಿದ್ಲು. ತಾಯಿ ಕುಂತಿದ್ಲು, ಆಕೆ ಹತ್ತ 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 ಹತ್ತು ಸುಸ್ತಾಗಿತ್ತು. ಮಗಳು ಅಳಾಕತ್ತಿದ್ಲು. ಈ ಗೌಡ ಮಾಲಿ ಹಿಡ್ಕೊಂಡು ಹೋಗೋದು ಅಡ್ಡ ತಡ ಚಾಲೂ ಮಾಡಿದ್ ನೋಡ್ರಿ ಆಕಿ. ಯಪ್ಪ, ಗೌಡ ಬಂದ, ನಮ್ಮ ಮೊದಲು ಮ್ಯಾಲಿ ಕರ್ಕೊರೋ ಅಂದ್ಲಾಕಿ. ಗೌಡ ಅಂದ, ನನ್ನ ಇವನ್ ಜೊತೆನ ಕಳಿಸ್ಬೇಕಂತಳಿ ಹೆಣ್ಮಗಳಂದ. ಗೌಡ ಬಂದಾನ, ಮ್ಯಾಲೆ ಕರ್ಕೋರೋ ಅನ್ನೋದು ಅಡ್ಡ ತಡ. ಗೌಡನ ಎದೆ ದಸಕ್ಕಂತ, ಇನ್ನೇನ್ ನನ್ನ ಬಿಡುದಿಲ್ಲ ಬಿಡಿ ಈ ಹೆಣ್ಮಗಳು ಅನ್ಕೊಂಡ. ಮತ್ತೆ ಏನಾರ ಮಾಡಿ ಬಂದೀನಿ ಅಲ್ಲಿ ಇಲ್ಲಿ ಮಠ ಅಂತ ಮಾಲಿ ಹಾಕಿದ. ಹಾಕಿ ಹಿಂದಕ್ಕೆ ಸರಿಯದ್ರೊಳಗ ಹೇಳ್ತಾಳ ಆಕಿ ಮತ್ತೆ, ಯಪ್ಪ ಬಡ ಬಡ ಮಾಲಿ ಹಾಕಿ ಗೌಡ ಹೊಂಟಾನ, ಬಿಡಬಾಡ, ಅವನ ಮ್ಯಾಲೆ ಕರ್ಕರೋ ಅಂದ. ಅನ್ನೋದು ಅಡ್ಡ ತಡ. ಗೌಡ ಅಂತಾನ, ಬಾಳೊತ್ತು ನಾ ಇಲ್ಲಿದ್ರ ನನ್ನ ಈ ಹೆಣ ಹೊರತಾಳಂತ ಜಾಗನ ಖಾಲಿ ಮಾಡಿ. ಸಾವು ಯಾರನ್ನೂ ಬಿಟ್ಟಿಲ್ಲ, ಎಲ್ಲರಿಗೂ ಇದ್ದಿದ್ದೆ. ಅದಕ್ಕೆ ಸಾವಿಗೆ ಯಾರು ಅಂಜಬಾರದು ಅನ್ನುವಂಥ ಹಲವಾರು ವಿಚಾರಗಳನ್ನು ತಾವೆಲ್ಲ ಕೇಳಿದ್ರಿ. ಅದಕ್ಕೆ ಗುರುವಿನ ನಿಂದನೆ ಮಾಡಬೇಡ್ರಿ. ಗುರುವಂತ ಅಷ್ಟೇ ಅಲ್ಲ, ನಿಮ್ಮ ಮನೆಯ ಪಕ್ಕದಲ್ಲಿರುವಂತ ಯಾರಾದ್ರೂ ಒಬ್ಬ ವ್ಯಕ್ತಿ ಇದ್ರೂ ಸಹಿತ ಆ ವ್ಯಕ್ತಿಯ ನಿಂದನೆ ಮಾಡಬೇಡ್ರಿ. ಯಾವತ್ತೂ ನಿಂದನೆ ಮಾಡಬೇಡ್ರಿ. ಅದಕ್ಕೆ ದಾಸರಂತಾರ, ನಿಂದಿಸುವವರೆಲ್ಲರೂ ಊರ ಹಂದಿಗಳಂತೆ ಅಂತಾರ. ನಿಂದನೆ ಮಾಡೋರೆಲ್ಲ ಊರ ಹಂದಿದ್ದಂಗ. ಊರು ಸ್ವಚ್ಛ ಇರ್ಬೇಕಂದ್ರೆ ಊರಾಗ ಹಂದಿರಬೇಕು. ಹಂಗ ಮಂದಿಯ ಮನಸ್ಸು ಸ್ವಚ್ಛ ಆಗ್ಬೇಕಾದ್ರೆ ಊರೊಳಗ ನಿಂದಿಸುವ ಮಂದಿಗಳಿರ್ಬೇಕು ಅನ್ನುವಂಥ ಮಾತನ್ನ ದಾಸರು ಹೇಳ್ತಾರಂದ್ರೆ, ಅಂತ ಮಾತುಗಳಿಗೆ ತಲೆಯನ್ನ ಹಾಕಲಾರದೆ ನಮ್ಮ ಹೆಜ್ಜೆಯನ್ನ ನಾವು ಇಟ್ಕೊಂತ ಹೋದ್ರೆ ನಾವು ಬಹಳ ಎತ್ತರಕ್ಕೆ ಹೋಗ್ತೇವೆ ಅಂತ ವಿಚಾರಗಳನ್ನು ಎಲ್ಲವನ್ನೂ ಬಹಳ ಸುಂದರವಾಗಿ ಹೇಳ್ಕೊಂತ ಬಂದ್ರು. ಜಗದ್ಗುರು ಮಹಾಸನ್ನಿಧಿಯವರ ಆಶೀರ್ವಾದ ನಮ್ಮ ಮೇಲೆ ನಿಮ್ಮ ಮೇಲೆ ಸದಾಕಾಲ ಇರಲಿ ಅನ್ನುವಂಥ ಮಾತನ್ನ ಪ್ರತಿ ವರ್ಷ ವಿಶೇಷವಾದ ಕಾರ್ಯಕ್ರಮಗಳನ್ನ ಜರುಗಿಕೊಂಡು ಬರ್ತಾ ಇದ್ದಾವೆ ಹನುಮಸಾಗರ ಪಟ್ಟಣದಲ್ಲಿ. ನಾನು ಈ ವರ್ಷ ಬಂದೀನಿ ಅಂದ್ರೆ ಅದಕ್ಕೆ ಕಾರಣ ಒಂದ ಮಾತು ಹೇಳ್ತೀನಿ. ನಾ ಇಲ್ಲಿ ಬಂದು ಮೈಕ್ ಹಿಡಿದು ಮಾತಾಡ್ಬೇಕಂತ ಬಂದವನಲ್ಲ, ಆದ್ರೆ ಏನೋ ಎಂತ ಗೊತ್ತಿಲ್ಲ, ನಂದು 27ನೇ ತಾರೀಕಿಗೆ ಗೂಡ್ಸದೊಳಗ ಪ್ರವಚನ ಇತ್ತು. ಆದ್ರೆ ಆ ಪ್ರವಚನಕ್ಕೆ ಹೋಗ್ಬೇಕು 27ರಿಂದ ಅಂತ ತಿಳ್ಕೊಂಡು ಹೇಳಿದಾಗ ಪರಮ ಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರು ಬೇಡ, 28, 27, 28ಕ್ಕ ಕಾರ್ಯಕ್ರಮಕ್ಕೆ ಬಾರಪ್ಪ ಇಲ್ಲೇ ಅಂತ ಅಪ್ಪಣೆ ಪಡಿಸಿದ್ರು. ಹಾಗಾಗಿ ಬಂದೆ. ನಾನು ವಿಜಯ ಮಹಾಂತ ಮಹಾಸ್ವಾಮಿಗಳು ಕರೆದಾರ ಅಂತ ಬಂದಿಲ್ಲ, ಜೋಡು ಗದ್ದಿಗೆ ಒಡೆಯ ಕರೆಸಿದ್ದ ಶಿವಯೋಗಿ ಕರೆದಾನಂತ ಓಡಿ ಬಂದೀನಿ ಅನ್ನುವಂಥ ಮಾತುಗಳನ್ನು ಹೇಳ್ತಾ ನನ್ನ ಸೇವೆ ಸದಾಕಾಲ ಕರೆಸಿದ್ದಜ್ಜನಿಗೆ ಸಲ್ಲಲಿ ಅನ್ನುವಂಥ ಮಾತುಗಳನ್ನು ಹೇಳ್ತಾ, ನಿಮ್ಮೆಲ್ಲರೂ ಬಹಳ ಚಲೋ ಭಕ್ತರದಾರ ಈ ಊರಾಗ, ಎಲ್ಲರೂ ಓಡಾಡಿ ಮಾಡ್ತಾರ, ಎಲ್ಲರೂ ನಮ್ದು ಅನ್ನುವಂಥ ಭಾವದೊಳಗ ದುಡಿತಾರ. ಕರಿಸಿದ್ದೇಶ್ವರ ಮಠ ಅಂದ್ರ ನಮ್ಮ ಮಠ ಅನ್ನುವಂಥ ಭಾವನೆಯೊಳಗ ದುಡಿತಾರೆ ಅನ್ನುವಂಥ ಮಾತುಗಳನ್ನು ಕೇಳ್ತಾ, ನಮ್ಮ ಮಲ್ಲಯ್ಯಜ್ಜ ಆಗ್ಲಿ, ಹುಬ್ಬಳ್ಳಿ ಆಗ್ಲಿ, ನಮ್ಮ ಹಿರಿಯರು ಎಲ್ಲರೂ, ಎಲ್ಲರ ಹೆಸರು ಹೇಳಕತ್ತಿದ್ರೆ ಬೆಳಕು ಹರಿದೋಕೈತಿ. ಅದಕ್ಕೆ ಇನ್ನು ಮುಂದೆ ಬರ್ಬೇಕಾದ್ರೆ ಹೋಟೆಲ್ ಲಿಸ್ಟ್ ತಗೊಂಡ್ ಬಂದ ಹೇಳ್ಬೇಕಂತ ಮಾಡಿ ನಾನು. ಅಂದ್ರೆ ಎಲ್ಲರ ಹೆಸರು ಪಟ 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 ಸಿಕ್ಬಿಡ್ತಾವಲ್ಲ, ಅದಕ್ಕೆ ಹೇಳೋದು. ಎಲ್ಲರ ಹೆಸರು ಹೇಳ್ಬೇಕನ್ನೋದಕ್ಕಿಂತ ನೀವು ಬಹಳ ವಿಚಾರ ಮಾಡಬೇಡ್ರಿ. ನನ್ನ ಹೆಸರು ಹೇಳಿಲ್ಲ, ನನ್ನ ಬಗ್ಗೆ ಮಾತಾಡಿಲ್ಲ, ನನ್ನ ಬಗ್ಗೆ ಮೈಕಿನಾಗ ಹೇಳಿಲ್ಲ ಅನ್ನುವಂಥ ಭಾವನೆ ಇದ್ರೆ ಅದನ್ನ ತೆಗೆದು ಹಾಕ್ರಿ. ನಿಮ್ಮೂರೊಳಗ ನಿಮ್ಮ ಹೆಸರಿಗಿಂತ ನಿಮ್ಮೂರಿನ ಹೆಸರನ್ನ ಎತ್ತರ ಮಟ್ಟಕ್ಕೆ ಓದಿರುವಂತ ಶ್ರೇಯಸ್ಸು ಅದು ನಿಮಗೆ ಸಲ್ಲೋದಿಲ್ಲ. ಜೋಡು ಗದ್ದಿಗೆ ಒಡೆಯ ಕರ್ಸಿದ್ದ ಅಜ್ಜನಿಗೆ ಸಲ್ತೈತಿ ಅನ್ನುವಂಥ ಮಾತುಗಳನ್ನು ತಾವು ತಿಳ್ಕೊಳ್ಬೇಕು. ಅಂತ ಕರ್ಸಿದ್ದ ಅಜ್ಜ ನಿಮ್ಮೂರೊಳಗೆ ನೆಲೆಸ್ಯಾನಂದ್ರ ಅದು ನಿಮ್ಮೆಲ್ಲರ ಪುಣ್ಯ ಅನ್ನುವಂಥ ಮಾತುಗಳನ್ನು ಹೇಳ್ತಾ, ಎಲ್ಲ ಹಿರಿ ಜೀವಿಗಳು ಎಲ್ಲರೂ ದುಡಿತಾರೆ ಅನ್ನುವಂಥ ಮಾತುಗಳನ್ನು ಹೇಳ್ತಾ, ನಮ್ಮ ಮಲ್ಲಯ್ಯ ಶಂಕರ್ ಆರಾಮಿಲ್ಲ ಅಂದ್ರೂ ಸಹಿತ ಒಟ್ಟಾರೆ ಮಠಕ್ಕಾಗಿ ದುಡಿಬೇಕನ್ನುವಂಥ ಭಾವ ಇರುವಂತ ವ್ಯಕ್ತಿ. ಅಂತ ಜೀವಿಗಳು ಇರ್ತಾರ, ಎಲ್ಲರೂ ಇರ್ತಾರ. ಚಲೋ ಮಾಡೋರಿಗೆ ಮಾತಾಡೋರು ಇರ್ತಾರ, ಕೆಟ್ಟ ಮಾಡೋರಿಗೆ ಮಾತಾಡೋರು ಇರ್ತಾರ. ಅದಕ್ಕ ಚಲೋ ಮಾಡ್ತಾರಂದ್ರೆ ಹೆಂಗ್ ಮಾತಾಡ್ತಿರ್ತಾರ ಗೊತ್ತೇನು? ಹಂಪಿ ಒಳಗ ಆನೆಗಳಿದ್ವು, ಮಾತಾಡ್ಲೆ ಮುಗಿಸ್ಲೆ. ಇನ್ನು ಆನೆ ಹೋಗ್ತಿರ್ತಿತ್ತು. ಹೋಗುವಾಗ ಹಿಂದಿನ ಕಾಲದೊಳಗ ಈ ಬಟ್ಟಿ ಸರಾಯ ಅಂತ ಮಾಡ್ತಿದ್ರು. ಬಟ್ಟಿ ಸರಾಯ ನಾ ಹೇಳಿದ, ಬಟ್ಟಿ ಸರಾಯ ಮಾಡಬೇಕಾದ್ರೆ ಕಪ್ಪಿ ಚಿಕ್ಕೊಂತ ಚಿಕ್ಕೊಂತ ಬಂದು ಆ ಬಟ್ಟಿ ಸರಾಯದೊಳಗೆ ಜಿಗಿದು ಹೊರಗೆ ಬಂದು ಕುಂತಿತ್ತು. ಕುಂತಾಗ ಕುಡುಕರು ಅದು ಪೂರ್ತಿ ಕುಡಿದಿದ್ದಿಲ್ಲ ಕಪ್ಪೆ, ಸ್ವಲ್ಪ ಹಿಂಗ ಸ್ವಾಟಿ ಹತ್ತಿ ತಟ್ಟ. ಮಕ್ಕಳು ಒಂದು ಆನೆ ಬಂತು. ಆನೆ ಬರುವಾಗ ಕಾಲಿನ ಹಿಂಗ ಜಾಡಿಸಿ ಬಡಿತದ, ಕಾಲು ಬಡಿತದ ಕಪ್ಪಿಗೆ. ಯಾವಾಗ ಕಪ್ಪಿಗೆ ಕಾಲು ಬಡಿತು, ಕಪ್ಪೆ ಆನಿಕ್ಕಿಂತ ಮುಂಚೆ ಜಿಗಿದು ಹೇಳ್ತೈತಂತ ಕಪ್ಪೆ, ಏ ಮಗನ ಕಣ್ಣು ಕಾಣೋದಿಲ್ಲೇನು, ಜಾಡ್ಸಿ ಹಿಂದಿನ ಗಾಲಿ ಒದ್ರ ನಿನ್ನ ಕ್ವಾರಿ ಹಲ್ಲು ಮುರಿದಾವಂತಂತ ಕಪ್ಪಿ.
ಕಪ್ಪಿಗೆ ಕಾಲು ಬಡಿಸಲಾರ್ದ ಕಪ್ಪಿ ಮೇಲೆ ಕಾಲಿಟ್ಟಿತ್ತಾನಂದ್ರೆ ಅಲ್ಲೇ ಹಲಿಚೆಕ್ಕಿರ್ತದೆ. ಅದಕ್ಕೆ ಮಾತಾಡೋರು ಇರ್ತಾರಂದ್ರೆ ಆನಿಯಂತ ಕೆಲಸ ಮಾಡೋರು ಭೂಮಿ ಮೇಲಿದ್ದಾಗ ಕಪ್ಪಿಯಂತೆ ಮಾತನಾಡುವ ಜನಗಳ ಬಗ್ಗೆ ತಲೆ ಕೆಡಿಸ್ಕೊಂಡ್ರೆ ನಾವೇ ಮೂರ್ಖರು ಅನ್ನುವಂಥ ಮಾತುಗಳನ್ನು ತಾವು ತಿಳ್ಕೊಂಡು ನಾವು ಆನೆ ಹಾಗೆ ಇರೋಣ, ಮಾತಾಡುವವರೆಲ್ಲ ಕಪ್ಪೆಗಳೇ ಆಗಲಿ ಅನ್ನುವಂಥ ಭಾವನೆಯೊಳಗ ನೀವು ಶ್ರದ್ಧಾ ಮನೋಭಾವದಿಂದ ಭಕ್ತಿಯಿಂದ ಕರೆಸಿದ್ದಜ್ಜನ ಸೇವಾ ಮಾಡ್ರಿ. ನಿಮ್ಗೆಲ್ಲರಿಗೂ ವರ್ಷ ತುಂಬೋದ್ರೊಳಗ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಸ್ತವೆ ಅನ್ನುವಂಥ ಮಾತುಗಳನ್ನು ಹೇಳ್ತಾ, ಸಂಕಲ್ಪ ಶಕ್ತಿ ದೊಡ್ಡದಿದ. ಆ ಸಂಕಲ್ಪ ಶಕ್ತಿಯೊಂದಿಗೆ ಮತ್ತೊಂದು ಶಕ್ತಿನೇ ಅದು ಅಜ್ಜವರ ಆಶೀರ್ವಾದ. ಈ ಎರಡು ಸಂಕಲ್ಪ ಶಕ್ತಿ, ಅಜ್ಜವರ ಆಶೀರ್ವಾದ ಎರಡು ಇದ್ರ ಈ ಹನುಮಸಾಗರ ಮುಗಿಲೆತ್ತರ ಹೋಗ್ತದೆ ಅನ್ನುವಂಥ ಮಾತುಗಳನ್ನು ಹೇಳ್ತಾ, ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅನ್ನುವಂಥ ಮಾತನ್ನು ಹೇಳಿ, ನನಗೆ ಮಾತನಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟಿರುವಂಥ ಮತ್ತೊಮ್ಮೆ ಗ್ರಾಮದ ಸಮಸ್ತ ಸದ್ಭಕ್ತರಿಗೆ ಶರಣುಗಳನ್ನು ಹೇಳ್ತಾ, ನನ್ನ ನುಡಿ ಪುಷ್ಪವನ್ನ ಜಗದ್ಗುರು ಮಹಾಸನ್ನಿಧಿಯವರ ಪಾದಕರ್ಪಣ ಮಾಡಿ ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ತೇನೆ.